ಫಿಮೇಲ್ ಹಾರ್ಮೋನ್ಸ್ನ ಇಂಟೇಕ್ ಮಾಡ್ಕೊಳ್ಳೋ ರೀತಿಯಲ್ಲೇ ಯಾಕೆ ಮೇಲ್ ಹಾರ್ಮೋನ್ಸ್ನ ಇಂಟೇಕ್ ಮಾಡಲಿಕ್ಕೆ ಪ್ರಯತ್ನ ಪಡಲಿಲ್ಲ ಅಥವಾ ಹೇಗೆ?
ನನ್ನ ಮನಸ್ಸು ಒಪ್ಪಲಿಲ್ಲ.
ಹ್ಮ್ ಹ್ಮ್
ನಾನು ಹೆಣ್ಣು ಭಾವನೆ ಇಟ್ಕೊಂಡು ಗಂಡು ಹುಡುಗರ ಥರ ಇರೋಕ್ಕೆ ನನ್ನ ಮನಸ್ಸು ಒಪ್ಪಲಿಲ್ಲ. ಹಾಂ,
ನಿನ್ನ ತಂದೆಗಿಂತ ಹೆತ್ತಂತಹ ತಾಯಿ ಕರಳು ತುಂಬಾ ಸೂಕ್ಷ್ಮವಾದದ್ದು. ಆ ತಾಯಿ ಕರಳು ಏನು ಹೇಳ್ತಾ ಇತ್ತು ನಿಮಗೆ?
ಹ್ಞೂ ಅಮ್ಮ ಅದೇ ಹೇಳ್ತಾಯಿದ್ರು, ಯಾಕಪ್ಪ ಹೀಗಾಗೋದೆ, ಹುಡುಗನ ಥರ ಇರು, ಹ್ಞೂ ಹುಡುಗನ ಥರ ಇರೋಕ್ಕೆ ಇಷ್ಟ ಒಂದು ಸ್ವಲ್ಪ ಟ್ರೈ ಮಾಡು, ನಾನು ಮೆಡಿಕಲ್ದು ಏನಿದೆ ಅದನ್ನು ನಿನಗೆ ಟ್ರೀಟ್ಮೆಂಟ್ ಕೊಡಿಸ್ತೀನಿ ಅಂತೆಲ್ಲ. ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ, ನಾವು ಅಷ್ಟೊಂದು ಟ್ರೀಟ್ಮೆಂಟ್ ತೊಗೊಳಕ್ಕೆ ಅಂತೂ ಆಗ್ತಿರ್ಲಿಲ್ಲ. ಹ್ಞೂ ಇದೇ ಒಂದು ಕಾಮಾಕ್ಷಿ ಹಾಸ್ಪಿಟ್ಲಲ್ಲಿ ಡಾಕ್ಟ್ರು ಹಾಗೆ ಹೇಳಿದ್ರು, ನಾನು ಇಂಜೆಕ್ಟ್ ಮಾಡಿಕೊಡ್ತೀನಪ್ಪ, hormone male male in male har hormone inject ಮಾಡಿಕೊಡ್ತೀನಿ, ಮೇಲ್ ಥರ ಇರೋಕ್ಕೆ ಒಂದು ಸ್ವಲ್ಪ ಪ್ರಯತ್ನ ಪಡಿ ಅಂತ.
ಈಗ ಆ ಟೈಮ್ನಲ್ಲಿ ಏನೆಲ್ಲ ಸಿಂಪ್ಟಮ್ಸ್ಗಳು ಕಾಣಸಿಗುತ್ತೆ ಅಂತ, ಇವಾಗ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ತಾ ಇದೆ, ಆತ ತೃತೀಯ ಲಿಂಗಿ ಆಗಿ ಬದಲಾವಣೆಗಳಾಗ್ತಾ ಇದ್ದಾನೆ ಅಂತಂದ್ರೆ ಯಾವೆಲ್ಲ ಸಿಂಪ್ಟಮ್ಸ್ಗಳು ಆತನಲ್ಲಿ ಕಾಣುತ್ತೆ ನಿಮ್ಮ ಅನುಭವದ ಪ್ರಕಾರ ಹೇಳೋದಾದ್ರೆ?
ನನ್ನಲ್ಲಿ ಏನು ಕಾಣ್ತು ಅಂತಂದರೆ, ಮೇಲ್ಗೆ ಹೇಗೆ ಬಾಡಿ ಇದು ಆಗುತ್ತೆ, ಡೆವಲಪ್ ಆಗುತ್ತೆ, ಆ ಥರ ಆಗಲಿಲ್ಲ.